ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಒತ್ತಿ, ಹಾಗೆ ನಮ್ಮ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡೋದು ಮರಿಬೇಡಿ. ಓ, ಅದು ಯಾರು ಅಡುಗೆ ಮಾಡ್ತಾರೆ? ದಿನ ಅಡುಗೆ ಮಾಡಿ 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 ಬೇಜಾರಾಗ್ಬಿಟ್ಟಿದೆ. ಒತ್ತರ ಒತ್ತರ ಎದ್ದು ಮನೆ ಮಂದಿಗೆಲ್ಲ ಬೇಯಿಸೋದು. ಬೆಳಗ್ಗೆ ತಿಂಡಿ ತಿಂದು ಕೂರದೇ ತಡ, ಊಟದ ಟೈಮೇ ಆಗ್ಬಿಡ್ತಿತ್ತೆ. ಮಧ್ಯಾಹ್ನದ ಊಟ ಮಾಡಿ ಒಂದು ನಿಮಿಷ ಕೂರೋಣ ಅಂದ್ರೆ ಕಾಪಿ ಕಾಪಿ ಅಂತ ಬಂದ್ಬಿಡ್ತಾರೆ ಅತ್ಲಾಗಿ. ಸಾಯ್ಲತ್ಲಾಗಿ ಕಾಪಿ ಆದ್ರೂ ಮಾಡಿ ಕೂರೋಣ ಅನ್ಕೊಂಡ್ರೆ ಹಾಗಳೆ ಊಟದ ಟೈಮು ಬಂದ್ಬಿಡ್ತಿತ್ತು ಅತ್ಲಾಗಿ. ನಂಗೂ ಸಾಕ್ ಸಾಕಾಗಿ ಹೋಗ್ಬಿಟ್ಟಿದೆ ಬೇಯಿಸಿ ಬೇಯಿಸಿ. ಇವತ್ತಾದ್ರೂ ನಮ್ಮ ಮನೆಯವ್ರನ್ನ ಕೇಳಿ ಹೋಟೆಲಿಗಾದ್ರೂ ಹೋಗಿ ಊಟ ಮಾಡ್ಕೊಂಬರ್ಬೇಕಪ್ಪ. ರೀ ರೀ ಎಲ್ಲಿದ್ರಿ? ಬರ್ರಿ ಒಂದ್ ನಿಮಿಷ ಇಲ್ಲಿ. ಎಂತದೇ ಮಾರೈತಿ? ಓ, ಫಸ್ಟ್ ನೀವು ಬನ್ನಿಯೋ ಇಲ್ಲಿ. ಎಂತ ಆಯ್ತು ಸುಬ್ಬಿ, ಯಾಕೆ ಹಿಂಗ್ ಮುಖ ಸಿಂಡ್ರಸ್ಕೊಂಡ್ ಕೂತಿದೀಯೇ? ಹೋಗ್ ಹೋಗು, ಒಂದ್ ಲೋಟ ಕಾಪಿ ಮಾಡ್ಕೊಂಬ. ನಿಮ್ ಕಾಪಿ ಮನೆ ಹರುವತ್ ಹೋಗ. ನಾನ್ ಕಾಪಿನೂ ಮಾಡಕ್ಕಲ್ಲ, ಎಂತದೂ ಮಾಡಕ್ಕಲ್ಲ. ಹಂಗಂತ ಇವತ್ ನಾನು ಒಲೆನೂ ಹಚ್ಚಲ್ಲ, ಹೇಳ್ಬಿಟ್ಟಿದೀನಿ ನೋಡಿ. ಓ, ಮತ್ ಎಂತ ಮಾಡದೆ ಸುಬ್ಬಿ, ಉಪವಾಸ ಮಾಡ್ಕೊಳಕತ್ತೀತಾ? ಅದೆಲ್ಲ ನಂಗೆ ಗೊತ್ತಿಲ್ಲ, ನೀವ್ ಈಗ್ಲೇ ನನ್ನನ್ನ ಹೋಟೆಲಿಗೆ ಊಟಕ್ಕೆ ಕರ್ಕೊಂಡೋಗಿ. ನಮ್ ಪಕ್ಕದ ಮನೆ ಸರ್ಜಾ ಜಲ್ಜಾ ಎಲ್ಲರೂ ವಾರಕ್ಕೊಂದು ಎರಡ್ ಸಲ ಹೋಟೆಲಲ್ಲಿ ಊಟಕ್ಕೆ ಹೋಗ್ತಾರೆ ಗೊತ್ತಾ? ನೀವು ಇದೀರಾ ನನ್ ಜೀವಾ ತಿನ್ನಕ್ಕೆ. ವರ್ಷದ ಮುನ್ನೂರ ಅರವತ್ತೈದು ದಿನನೂ ಮನೇಲೇ ಬೇಯ್ಸಾಕು ಅಂತೀರಾ. ಇವತ್ತಾದ್ರೂ ನೀವು ಹೋಟ್ಲ್ ಊಟ ಕರ್ಕೊಂಡು ಹೋಗ್ಲೇಬೇಕು. ಸರಿ ಸರಿ ಸುಬ್ಬಿ, ನಡಿಯತ್ಲಾಗಿ ಹೋಗ್ಬಿಟ್ ಬರೋಣ. ನಿನ್ನ ಆಸೆ ಯಾಕೆ ಬೇಡ ಅನ್ಲಿ. ಅಗಳಗಳೇ, ಎಷ್ಟು ದೊಡ್ಡ ಹೋಟೆಲ್ ಇದು. ಈ ಹೋಟ್ಲೇ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಇನ್ನಿಲ್ಲಿ ಊಟ ಇನ್ನೆಂಗಿರ್ಬೋದಪ್ಪ. ಏ ಸುಬ್ಬೆ, ಇಲ್ಲೇ ಕುತ್ಕೊಂಡಿರೆ ಒಳಕ್ ಹೋಗೋಣಂತೆ. ಇಲ್ಲೇ ಒಂಚೂರು ಎ ಟಿ ಎಮ್ಮಿಗೆ ಹೋಗಿ ದುಡ್ಡು ತಗೊಂಬಂದ್ಬಿಡ್ತೀನಿ. ಸರಿ ಕಣಿ, ಆಯ್ತು. ಅಯ್ಯೋ, ನಾನಂತೂ ಈ ಹೋಟ್ಲಲ್ಲಿ ಊಟ ಮಾಡಕ್ಕೆ ಅಷ್ಟು ಕಾತ್ರದಿಂದ ಕಾಯ್ತಿದ್ದೀನಿ. ಹಂಗಂತ ಈ ನಮ್ಮನೆ ಮನ್ಸ ದುಡ್ಡು ತಗೊಂಬರ್ತೀನಿ ಅಂತ ಹೋಗಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಅಯ್ಯೋ, ಅಲ್ಲಿ ಯಾರಾದ್ರೂ ದುಡ್ಡು ತರ್ಬೇಕಾದ್ರೆ ಬುಲ್ಡಿ ಗಿಲ್ಡಿ ಹೊಡೆದ್ರ ಎಂತ ಕತೆ ಅಂತ ಒಂಚೂರು ಈಗಲೇ ಹೋಗಿ ನೋಡ್ತೀನಿ. ಸಾರ್ ಸಾರ್ ಭಿಕ್ಷೆ ಕೊಡಿ ಸಾರ್. ಊಟ ಮಾಡಿ ಎರಡ್ ದಿನ ಆಯ್ತು ಸಾರ್. ಆ ಏನಯ್ಯ ನೀನು ಭಿಕ್ಷೆ ಬೇಡ್ತಿದೀಯಾ? ನೋಡಕೊಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡು ಗೊಡತ್ತ ಹೊಟ್ಟೆ ತುಂಬಾ ತಿಂದವ್ರ ತರ ಕಾಣ್ತಿದೀಯಲ್ಲಪ್ಪ. ಇಲ್ಲ ಸರ್, ಒಂದ್ ರೂಪಾಯಿ ಆದ್ರೂ ಕೊಡಿ ಸಾರ್. ಆ ನಿನ್ ಬಾಯಿಗಲೇ ಎ ಟಿ ಎಂ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಭಿಕ್ಷೆ ಬೇಡ್ತಿದೀಯಾ?
ಈ ನಿಮ್ ಮರವಿಂದ ನಾಲ್ಕು ಜನಿನ್ ಮುಂದೆ ತಲೆ ತಗ್ಸಂಗ್ ಮಾಡ್ತೀರಲ್ಲಿ. ಏನು ಕಿಲ್ ಬಂದಿದ್ದೀರಾ ಅಂತ ನೆನ್ಪಾಯ್ತಾ, ಇಲ್ಲ ಇನ್ನೊಂದೊದೆ ಕೊಡ್ಲಾ? ಇಲ್ಲ ಕಣೆ ಸುಬ್ಬಿ, ನೆನ್ಪಾಯ್ತು. ನಾನು ಇಲ್ಲೇ ಒಂಚೂರು ಎ ಟಿ ಗೆ ಅಂತ ಬಂದಿದ್ದೆ ಅಲ್ವಾ? ಹಂಗಂತ ನೀವು ಭಿಕ್ಷೆ ಬೇಡ್ತಿದ್ದಿದ್ದು ಇಪ್ಪತ್ತು ವರ್ಷದ ಹಿಂದೆ. ಭಿಕ್ಷೆ ಬೇಡಿ ಬೇಡಿ ಇವಾಗ ಕೋಟ್ಯಾಧಿಪತಿ ಆಗಿರೋದು ಯಾಕಂಗ್ ಮರ್ತೋಗ್ತೀರೋ ಅವಾಗವಾಗ. ಸರಿ ಸರಿ ಬನ್ನಿ, ಹೋಟ್ಲಲ್ಲಿ ಊಟ ಮಾಡೋಣ. ಹ್ಞೂ ಕಣೆ, ನಡಿ. ನೀವು ಎಲ್ಲಿ ಹೋದ್ರು ನನ್ ಮರ್ಯಾದೆ ಅಂತೂ ಕಳೆಯೋದ್ ಬಿಡಕ್ಕಲ್ಲ. ಓ ಬಿಡಿ ಅತ್ಲಕ್ ಸುಬ್ಬಿ, ಬಾ ಒಳಗ್ ಹೋಗೋಣ. ಸರಿ ಸರಿ ನಡೀರಿ. ಕುತ್ಕೊಳ್ಳಿ ಸುಬ್ಬಿ. ವೇಟರ್ ವೇಟರ್ ಬಾರಪ್ಪ ಇಲ್ಲಿ.
ಹೇಳಿ ಸರ್, ಏನ್ ಕೊಡ್ಲಿ?
ಅಲ್ಲೋಡಪ್ಪ, ಅಲ್ಲಿ ಟೇಬಲ್ ಮೇಲೆ ಅದೆಂತದೋ ಕಾಣಿಸ್ತಿದ್ಯಲ್ಲ, ಅದೇನದು?
ಓ ಅದಾ, ಮೊಟ್ಟೆ ಮೇಡಮ್.
ಸರಿ ಹಂಗಾರೆ ಅದ್ರದ್ದು ಅಪ್ಪ ಅಮ್ಮನ್ ತಗಂಬ.
ಆ ಆದ್ರೂ ಅಪ್ಪ ಅಮ್ಮ ಅಂದ್ರೆ ಏನು ಮೇಡಮ್?
ಅಯ್ಯೋ ಅದು ಕೋಳಿ ಕಣಪ್ಪ, ಕೋಳಿ ತಗಂಬ ಹೋಗು.
ಓ ಹೌದಾ, ಚಿಕನಲ್ಲಿ ಏನು ಕೊಡ್ಲಿ ಸಾರ್?
ಓ ಅದು ಸುಟ್ಟಿರೋ ಕೋಳಿನ ಇಡೀ ಇಡೀ ಇಟ್ಟಿರ್ತಾರಲ್ಲ ಅಯ್ಯ, ಅದನ್ನ ತಗಬರು.
ಓ ತಂದೂರಿ ಚಿಕನ್ನಾ? ಸರಿ ಮೇಡಮ್, ಆಯ್ತು. ತಗೊಳ್ಳಿ ಮೇಡಮ್ ತಂದೂರಿ ಚಿಕನ್.
ಆಹಾ, ನೋಡಕ್ಕೆ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ರೀ. ಸರಿ ಸರಿ ತಿನ್ನೆ ಮಾರೈತಿ, ಅದ್ ಎಷ್ಟು ತಿಂತೀಯ ತಿಂದು ನಂಗೊಂಚೂರ್ ಕೊಡು ಸಾಕು. ಹ್ಞೂ ತಿಂತೀನಿ, ಬಿಡ್ತೀನ ಮತ್ತೆ. ಆಹಾ.
ಸರ್, ಮತ್ತೇನಾದರೂ ಬೇಕಿತ್ತಾ?
ಬೇಡ ಬೇಡ ಕಣಪ್ಪ, ಇನ್ನೆಂತಾದು ಬೇಡ.
ಸರಿ ಸರ್, ಹಾಗಾದ್ರೆ ತಗೊಳ್ಳಿ ಬಿಲ್ಲು ಸಾವಿರ ರೂಪಾಯಿ.
ಆ ಸಾವಿರ ರೂಪಾಯ? ಸಾವಿರ ರೂಪಾಯಿಗಿಂತ ನಾಲ್ಕು ಕೋಳಿ ತಗೊಂಡು ಹೋಗ್ಬೋದಲ್ಲ ಅಯ್ಯ ಮನೆಗೆ.
ಓ ಸರ್, ಹೋಟೆಲಲ್ಲಿ ಹೀಗೆ. ಈ ನಿಮ್ಮ ಊಟದ ಬಿಲ್ಲಿನ ಜೊತೆಗೆ ನೀವು ಕೂತಿರೋ ಚೇರು, ಟೇಬಲ್ಲು, ಈ ಬಿಲ್ಡಿಂಗು, ಆ ಟೇಬಲ್ ಮೇಲಿರೋ ವಾಸಿನ ಬೆಲೆ, ಆಮೇಲೆ ಅಡುಗೆ ಮಾಡೋರ್ ಸಂಬಳ, ನನ್ನ ಸಂಬಳ, ಕ್ಲೀನ್ ಮಾಡೋರ್ ಸಂಬಳ ಎಲ್ಲಾನು ಸೇರಿಸಿ ಇಷ್ಟಾಗುತ್ತೆ ಸಾರ್.
ಹಂಗಾರೆ ಈ ಟೇಬಲ್ ಚೇರು ತಗೊಂಡು ಹೋಗ್ಬೋದೇನು ಮನೆಗೆ? ಓ ನೀನ್ ಬಾಯಿ ಮುಚ್ಚೆ ಸಾಕು. ನಿನ್ ಬಾಯಿಗಲೆ ಮನೇಲಿ ಅಡ್ಗೆ ಮಾಡ್ದಲೆ ಹೋಟೆಲಲ್ಲೇ ತಿನ್ಬೇಕು ಅಂತ ಕರ್ಕೊಂಬಂದಲೆ. ಈ ನಾಲ್ಕು ಕೋಳಿ ದುಡ್ಡ ಒಂದೇ ಒಂದ್ ಕೋಳಿ ಕೊಡ್ಬೇಕಲ್ಲಪ್ಪೋ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಮಕ್ಕಳೇ ಏನು ವರ್ಷೆಲ್ಲ ಹೋಟ್ಲಲ್ಲೇ ಊಟ ತಿನ್ನಿಸ್ತಿದ್ದೀರಾ ಅನ್ನಂಗ ಆಡ್ತಿದ್ದೀರಾ. ಏನೋ ಅಪರೂಪಕ್ಕೊಂದ್ಸಲ ಕರ್ಕೊಂಬಂದು ಸಾವಿರ ರೂಪಾಯಿ ಬಿಲ್ ಕಟ್ಟಕ್ ಹಂಗ ಆಡ್ತೀರಾ ನಿಮ್ ಬಾಯಿಗಲೇ. ನೋಡಪ್ಪ ಇಲ್ಲಿ, ನನ್ನ ಹತ್ರ ಇವಾಗ ಬರೀ ಐನೂರು ರೂಪಾಯಿ ಐತೆ, ಈಗ ಏನ್ ಮಾಡೋದು ಅಂತ. ಎ ಟಿ ಎಮ್ಮಿಗೆ ಅಂತ ಹೋಗಿ ಬರೀ ಐನೂರು ರೂಪಾಯಿ ತಂದಿರಾ ನೀವು? ನೋಡಪ್ಪ ಇಲ್ಲಿ, ಈ ನಮ್ಮನೆ ಒಯ್ಯನ್ನ ನಿಮ್ಮ ಹೋಟೆಲ್ ಒಳಗಡೆ ಕರ್ಕೊಂಡು ಹೋಗಿ ಪಾತ್ರೆ ಮುಸ್ರೆ ಎಲ್ಲ ತಿಕ್ಸಿ, ಅವಾಗ ಐನೂರು ರೂಪಾಯಿ ವಸೂಲಿ ಆತಿತೆ. ನಾನ್ ನನ್ ಪಾಡಿ ಕುತ್ಕೊಂಡು ಈ ಇಡೀ ಕೋಳಿ ತಿಂತೀನಿ. ಹ್ಮ್.
ನಡ್ರಿ ಸರ್ ಓನರ್ ಹತ್ರ, ಅವ್ರು ನಿಮಗೆ ಮುಸ್ರೆ ತೊಳೆಯಕ್ ಕೊಡ್ತಾರೋ ಅಕ್ಕಿ ಹಿಟ್ಟು ರುಬ್ಬಕ್ ಕೊಡ್ತಾರೋ ನೋಡೋಣ.
ಅಯ್ಯೋ ಶಿವನೇ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹೋಟೆಲಿಗೆ ಊಟ ಮಾಡಕ್ ಬಂದಾಗ ನಮ್ಮ ಮನೆಯವ್ರಿಗೆ ಆದ ಪಜೀತಿನ. ಹೋಗ್ಲಿ ಬಿಡಿ ಅತ್ಲಗಿ, ನೀವೆಲ್ಲರೂ ಒಂಚೂರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಎಲ್ಲಾ ವಿಡಿಯೋಸ್ನ ಲೈಕ್ ಮತ್ತೆ ಶೇರ್ ಮಾಡಿ, ಆಮೇಲೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ.